ಈ ಸಾವಿನ ಮನೆಯಲ್ಲಿ ರಾಜಕಾರಣ ಮಾಡಿ ಕೊಟ್ಟಿದ್ದಾರೆ. ಅವರನ್ನ ಕೂಡಲೇ ಇದನ್ನು ಕೈ ಬಿಡಬೇಕು, ನಾವು ಅದನ್ನು ಖಂಡಿಸ್ತೀವಿ.
ಅಂದ್ರೆ ಅವರು ಹತಾಶರಾಗಿದ್ರು ಅಂತ ಹೇಳ್ತೀರಿ ಬಿಜೆಪಿ ಅವರು.
ಹತ್ತಾಕಿದ್ದೇವೆ, ವಯಸ್ಸಾಗಿದೆ ಸಿ I D ಅವರಿಗೆ ನಾವು ತನಿಖೆ ಕೊಟ್ಟಿದ್ದೇವೆ. ವಿಶೇಷ ನ್ಯಾಯಾಲಯವನ್ನು ಈ ಒಂದು ಮಹಿಳೆಯರಿಗೆ ಅನ್ಯಾಯ ಆಗಬಾರ್ದಂತ ಸ್ಥಾಪನೆ ಮಾಡಿದ್ದೇವೆ. ಯಾವುದೇ ಕಾರಣಕ್ಕೂ ಕೂಡ ನೇಹಾ ಸಹೋದರಿಯರ ಜೊತೆ ಆದಂಥ ವಿಕೃತ ಕೆಲಸ ಸಮಾಜದಲ್ಲಿ ಯಾವ ಹೆಣ್ಮಗಳಿಗೂ ಆಗಬಾರ್ದು, ಯಾರ ಜೊತೆನೂ ಆಗಬಾರ್ದು. ಅದಕ್ಕೆ ನಾವು ಪಕ್ಷಾತೀತವಾಗಿ ಇದಕ್ಕೆ ಖಂಡನೆ ಮಾಡ್ತೀವಿ. ನಮ್ಮ ವಿಶೇಷವಾಗಿ ನಮ್ಮ ಕಾಂಗ್ರೆಸ್ ಪಕ್ಷ ಇವತ್ತು ನೇಹಾ ಅವ್ರ ಕುಟುಂಬ ಅವ್ರ ಜೊತೆ ಇದೆ. ಅವರಿಗೆ ಆರೋಪಿಗೆ ಕಠಿಣ ಶಿಕ್ಷೆ, ಗಲ್ಲು ಶಿಕ್ಷೆ ಆಗ್ಬೇಕಂತ ನಾವು ಮನವಿ ಮಾಡ್ತೀವಿ.
ಅಲ್ಲ ಸರ್, ಈಗ ಏನಂದ್ರೆ ಬಹಳಷ್ಟು ಮಠಾಧೀಶರು ಕೂಡ ಏನಂತಾರೆ ಒಂದು ಭಾಗವಹಿಸಿ ಹೇಳಿದ್ದಾರೆ ಅಂತ, ಇದೊಂದು ರಾಜಕಾರಣ ಮಾಡಬೇಡಿ ಹಾಗೆ ಅಂತೇಳಿ. ಆದರೂ ಕೂಡ ಎಲ್ಲರೂ ಪಕ್ಷಗಳು ಇದು ವಿಚಾರಗಳು ಇಟ್ಕೊಂಡು ಮಾತಾಡ್ತಾ ಇದ್ದಾರೆ. ಈ ವಿಚಾರ ಇಟ್ಕೊಂಡೇ ಮತನ ಕೇಳ್ತಾ ಇದ್ದಾರೆ.
ಚುನಾವಣೆ ಅಸ್ತ್ರ ಆಗ್ಬಿಟ್ಟಿದೆ.
ಇವತ್ತು ಬಿ ಜೆ ಪಿ ಅವ್ರ ಮೇಲೆ ನನಗೆ ಕರುಣೆ ಬರ್ತಾ ಇದೆ, ಪಾಪ ಅನ್ನಿಸ್ತಾ ಇದೆ ಈ ಬಿ ಜೆ ಪಿ ಅವ್ರನ್ನ ನೋಡಿದ್ರೆ. ಅವರಿಗೆ ಚುನಾವಣೆಯಲ್ಲಿ ಜನರ ಮುಂದೆ ಯಾವ ವಿಷಯ ಇಟ್ಕೊಂಡು ಹೋಗ್ಬೇಕಂತ ಅವ್ರ ಹತ್ರ ವಿಷಯಗಳಿಲ್ಲ. ನಮ್ಮ ಕರ್ನಾಟಕ ರಾಜ್ಯದ ಬರಗಾಲ ಪರಿಸ್ಥಿತಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯವನ್ನು ಕೇಂದ್ರದವರು ನಿರ್ಲಕ್ಷ್ಯ ಧೋರಣೆಯನ್ನು ತೋರಿದರು, ಬರಗಾಲಕ್ಕೆ ಪರಿಹಾರ ಕೊಡಲಿಲ್ಲ. ಇವತ್ತು ಜನರ ಹತ್ರ ಅವ್ರು ಹೋದಾಗ ನಮ್ಮ ರೈತರು ಅವ್ರನ್ನ ಕೇಳಾಕತ್ತಾರೆ ಬಿ ಜೆ ಪಿ ಅವ್ರನ್ನ, ನಮ್ಮ ಬರಗಾಲಕ್ಕೆ ನೀವು ಪರಿಹಾರ ಕೊಟ್ಟಿಲ್ಲ, ನಿಮಗೆ ನಾವು ಯಾಕೆ ಓಟ್ ಹಾಕ್ಬೇಕಂತ. ಇಂಥ ಒಂದು ಸಂದರ್ಭದಲ್ಲಿ ಆ ಅವ್ರಿಗೆ ಯಾವುದೇ ದಿಕ್ಕು ತೋಚದೆ ಈ ಸಾವಿನ ಮನೆಯಲ್ಲಿ ರಾಜಕಾರಣ ಮಾಡಿ ಕೊಟ್ಟಿದ್ದಾರೆ. ಅವರನ್ನ ಕೂಡಲೇ ಇದನ್ನು ಕೈ ಬಿಡಬೇಕು, ನಾವು ಅದನ್ನು ಖಂಡಿಸ್ತೀವಿ.
ಅಂದ್ರೆ ಅವರು ಹತಾಶ.
Ramgowda Patil, Prajarajya Kannada news, Belagavi.